ಕೋರಿ ಏರಿಮಂಚಿ ನಾಯಕನಿಗಾಗಿಯೇ ಜಾತ್ರೆ ನಡೆಸಿದ ಗೌರಸಮುದ್ರ ಮಾರಮ್ಮ. ಮಾರಿ ಮಹೇಶ್ವರಿ ಪರಮಾತ್ಮನ ಅರ್ಧಾಂಗಿ ಅಲ್ಲ, ಪಕ್ಕಾ ಮ್ಯಾಸಬೇಡರ ಸಂಚು ಶಿಖಾನಾಯಕ ದಾನಸಾಲಮ್ಮ ಮಗಳು ಅಕ್ಕ ರಾಯಮ್ಮ ಅಥವಾ ಪೆದ್ದಕ್ಕ ರಾಯಲು ದೇವಿ ಅರ್ಥಾತ್ ಗೌರಸಮುದ್ರ ಮಾರಮ್ಮ. ಇದು ಕಲ್ಪನೆ ಅಲ್ಲ, ಸಾವಿರಾರು ವರ್ಷಗಳ ಹಿಂದೆ ನಡೆದ ನೈಜ ಕತೆ. ತನ್ನ ಅಳಿಯ ಕೋರಿ ಏರಿಮಂಚಿ ನಾಯಕನಿಗೆ ಮ್ಯಾಸಮಂಡಲದ ಮಂದಲಗೋತ್ರದವರಿಂದ ಚಿಂತಗುಟ್ಲು ಬೋರೆದೇವರ ಮುಂದೆ ನಡೆದ ಅವಮಾನಕ್ಕಾಗಿ ಶಪಥ ತೊಟ್ಟ ಮಾರಮ್ಮ ದಿನ ಮಧ್ಯಾಹ್ನದ ಹೊತ್ತಿಗೆ ಕುಲ ಹನ್ನೆರಡು ಸಾವಿರದವರನ್ನು ಕೆರೆ ಅಂಗಳಕ್ಕೆ ಸೇರಿಸಿ ಒಂದೇ ಮೊಕ್ಕು ಮುಗಿಸುತ್ತೇನೆ ಎಂದು ಆರ್ಭಟಿಸಿ ಎಲ್ಲ ಮ್ಯಾಸಟ್ಟಿ, ಗೊಲ್ಲರಟ್ಟಿ, ಮಾದರಟ್ಟಿಗಳಿಗೆ ವಾಂತಿ ಭೇದಿಯಾಗುವ ಹಾಗೆ ಗಾಳಿ ಎಬ್ಬಸಿದ ಮಾರಮ್ಮನಿಗೆ ಹೆದರಿ ಕುಲವನ್ನೆರಡು ಹಟ್ಟಿಯವರು ತಮ್ಮ ತಮ್ಮ ಮಕ್ಕಳು ಮರಿಕುರಿ ಕೋಳಿ ಕೈಯಲ್ಲಿ ಹಿಡಿದು ಓಡೋಡಿ ಬಂದು ತಪ್ಪು ಕಾಸು ಕಟ್ಟಿಕೊಂಡು ಒಂದೇ ಗುಕ್ಕಿಗೆ ಕೈ ಮುಗಿದು ನಿಲ್ಲುವ ಜಾತ್ರೆಯೇ ಗೌರಸಮುದ್ರ ಮಾರಮ್ಮನ ಜಾತ್ರೆ. ಜಾತ್ರೆಯಲ್ಲಿ ಬುಡಕಟ್ಟು ಜನರು ತಮ್ಮ ಮನೆಯಲ್ಲಿ ಬೆಳೆದ ಧಾನ್ಯಗಳು, ಕೋಳಿಗಳನ್ನು, ಮರಿಗಳನ್ನು ತೂರುತ್ತಾ ಮಾರಮ್ಮನಿಗೆ ಭಕ್ತಿ ಭಾವದಿಂದ ತಮ್ಮ ಮೊಕ್ಕು ತೀರಿಸುತ್ತಾರೆ. ಮೊದಲು ಕೋರಿ ಎರಿಮಂಚಿನಾಯಕನ ಕೋರಿ ನಿಶಾನೆ, ಕರಿಯ ಕಂಬಳಿ ಬಾವುಟ, ಸೂರ್ಯ ಚಂದ್ರರ ಚಿತ್ರ ಇರುವ ಬಾವುಟಕ್ಕೆ ಅತ್ಯಂತ ಮಹತ್ವ ಇದ್ದು ಬುಡಕಟ್ಟು ಜನರ ಅಸ್ಮಿತೆ.